ಇಪ್ಪತ್ತೈದು ವರ್ಷಗಳ ಹಿಂದೆ ನಿರ್ಮಾಣವಾದ ಅಂಬೇಡ್ಕರ್ ಭವನ ಸಂಪೂರ್ಣ ಪಾಳು ಬಿದ್ದಿದೆ. ಕಸಕಡ್ಡಿಗಳು ಬೆಳೆದು ಅನೈತಿಕ ಚಟುವಟಿಕೆಗಳ ಅಡ್ಡೆಯಾಗಿದೆ. ಇದು ಮುಧೋಳಕ್ಕೆ ಕಪ್ಪು ಚುಕ್ಕೆಯಾಗಿ ಪರಿಣಮಿಸಿದೆ. ನೋಡೋಕೆ ಭೂತ ಬಂಗಲೆಯಂತೆ ಕಾಣಿಸುವ ಈ ಕಟ್ಟಡ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ ಮಂಟೂರ್ ರಸ್ತೆ ಬಳಿ ನಿರ್ಮಾಣ ಮಾಡಲಾಗಿದೆ. ಆದರೆ ಈ ಜಾಗ ಬಳಕೆಯಿಲ್ಲದೆ ಎಲ್ಲಂದ್ರಲ್ಲಿ ಕಸಕಡ್ಡಿಗಳ ರಾಶಿಯೇ ಬಿದ್ದಿದೆ. ಭವನದ ಒಳಭಾಗವಂತೂ ಶಿಥಿಲಾವಸ್ಥೆಗೆ ತಲುಪಿದೆ. ಅಧಿಕಾರಿಗಳು, ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಅಂತಾರೆ ನಾಗರಿಕರು.
ತೊಂಬತ್ತೆಂಟನೇ ಇಸ್ವಿಯಿಂದ ಇಲ್ಲಿಯವರೆಗೆ ಈ ಅಂಬೇಡ್ಕರ್ ಭವನದಲ್ಲಿ ಅನೈತಿಕ ಚಟುವಟಿಕೆಗಳು ನಡಿ ನಡಿಲಕತ್ತವ. ಅದು ಅಲ್ಲದೆ ಈ ಆ, ಭವನದಲ್ಲಿ ಈಗ ಆ, ಶೌಚಾಲಯ ಥರ ನಿರ್ಮಾಣ ಆಗಿದ್ದು ಇಲ್ಲಿ ಸ್ವಚ್ಛತೆ ಇಲ್ಲ, ಸ್ವಚ್ಛತೆಯನ್ನು ಕಾಪಾಡ್ಕೊಳಕ್ ತಯಾರಿಲ್ಲ ಸಂಬಂಧಿಸಿದ ಅಧಿಕಾರಿಗಳು. ಅದು ಅಲ್ಲದೆ ಇಲ್ಲಿ ಅಂಬೇಡ್ಕರ್ ಭವನವರು ಒಂದು ಸುಧಾರಣೆ ಮಾಡುವಂಥ ಪ್ರಕ್ರಿಯೆ ಕೂಡ ಸರ್ಕಾರದಿಂದ ನಡೀತಾ ಇಲ್ಲ. ಇಲ್ಲಿ ಜಿಲ್ಲಾಡಳಿತನೂ ನಿರ್ಲಕ್ಷ್ಯತೆಯನ್ನು ವಹಿಸಿದೆ. ಅದು ಅಲ್ಲದೆ ನಗರಸಭೆ ಅಧಿಕಾರಿಗಳು ಇಲ್ಲಿ ತುಂಬ ನಿರ್ಲಕ್ಷ್ಯತೆ ವಹಿಸಿದ್ದು ಭಾಳ ಸ್ಪಷ್ಟವಾಗಿ ಕರ್ ಕಂಡು ಬರ್ಲಿಕ್ಕತ್ತದ.
ಮೇಲ್ಛಾವಣಿಯಲ್ಲಿ ಕಬ್ಬಿಣದ ಸಲಾಕೆಗಳು ಹೊರಬಂದಿವೆ. ಇಂದೋ ನಾಳೆಯೋ ಬಿದ್ದು ಹೋಗುವ ಪರಿಸ್ಥಿತಿ. ಬೃಹತ್ ಕಟ್ಟಡವಿದ್ರೂ ಸರ್ಕಾರ ಉಳಿಸಿಕೊಳ್ತಿಲ್ಲ. ಇದೇ ಜಾಗದಲ್ಲಿ ಕೆಲವರು ಅನಧಿಕೃತ ಶೆಡ್ ನಿರ್ಮಾಣ ಮಾಡಿ ಬಾಡಿಗೆಗೆ ನೀಡಿದ್ದಾರಂತೆ.
ಮುಧೋಳ್ ನಗರದ ಮಂಟೂರ್ ರಸ್ತೆಯಲ್ಲಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನ ಹತ್ತೊಂಬತ್ತು ನೂರ ತೊಂಬತ್ತೆಂಟರಲ್ಲಿ ನಿರ್ಮಾಣ ಆಗಿತ್ತು. ಮಹಾನ್ ನಾಯಕರ ಹೆಸರಿನಲ್ಲಿ ನಿರ್ಮಾಣ ಆಗಿರ್ತಕ್ಕಂಥ ಈ ಭವನ ಇವತ್ತು ಅನೈತಿಕ ಚಟುವಟಿಕೆ ತಾಣವಾಗಿದೆ. ಅದು ಹಂದಿ, ನಾಯಿಗಳು ಮತ್ತು ಇನ್ನಿತರ ಅನೈತಿಕ ಚಟುವಟಿಕೆಗಳನ್ನು ಮಾಡ್ತಕ್ಕಂಥ ಒಂದು ತಾಣವಾಗಿ ನಿರ್ಮಾಣ ಆಗಿದೆ. ಇದನ್ನ ಪೌರಾಯುಕ್ತರಾಗಿರ್ಬೋದು, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಾಗಿರ್ಬೋದು, ಈ ಒಂದು ಅನೈತಿಕ ತಾಣವಾಗಿರ್ತಕ್ಕಂಥ ಭವನವನ್ನ ಸ್ವಚ್ಛವಾಗಿಟ್ಟುಕೊಂಡು ಸಾರ್ವಜನಿಕರಿಗೆ ಹಾಗೂ ಇನ್ನಿತರ ಸಾರ್ವಜನಿಕ ಕೆಲಸಗಳಿಗೆ ಬಳಕೆಯನ್ನು ಮಾಡ್ಕೊಳ್ಬೇಕಾಗಿತ್ತು. ಖಾಸಗಿ ವ್ಯಕ್ತಿಗಳು ಈ ಜಾಗ ನಮ್ಮದು ಅಂತಕ್ಕಂಥದ್ದನ್ನು ಅನಾವಶ್ಯಕವಾಗಿ ಕೋರ್ಟ್ ಮೆಟ್ಲನ್ನು ಎರಡು ಸಾವಿರದ ಹದಿನಾರಲ್ಲಿ ಏರಿದ್ರು. ಎರಡು ಸಾವಿರದ ಇಪ್ಪತ್ತ್ಮೂರು ನವೆಂಬರ್ ತಿಂಗಳಲ್ಲಿ ಆದೇಶ ಆಗಿದೆ, ಇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಭವನ, ಇದು ಸರ್ಕಾರಕ್ಕೆ ಸಂಬಂಧಪಟ್ಟ ಆಸ್ತಿ ಅಂತಕ್ಕಂಥದ್ದು ಆದೇಶವೂ ಸಹಿತ ಆಗಿದೆ. ಹಾಗಾಗಿ ನಮ್ಮೆಲ್ಲರ ಒತ್ತಾಯ ಏನಂತಂದ್ರೆ, ಅನೈತಿಕ ಚಟುವಟಿಕೆ ತಾಣ ಆಗಿರ್ತಕ್ಕಂಥ ಮಹಾನ್ ಪುರುಷರಾಗಿರ್ತಕ್ಕಂಥ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಹೆಸರನ್ನು ಇಟ್ಟಿರ್ತಕ್ಕಂಥ ಈ ಭವನಕ್ಕೆ ಏನು ಈ ಅನೈತಿಕ ಚಟುವಟಿಕೆಗಳನ್ನು ತಡೆಗಟ್ಟುವಲ್ಲಿ ನಗರಸಭೆ ಮುತುವರ್ಜಿಯನ್ನು ವಹಿಸಬೇಕಂತ ನಾನು ಆಗ್ರಹ ವ್ಯಕ್ತಪಡಿಸ್ತಾ ಇದ್ದೀನಿ.
ನ್ಯಾಯಾಲಯದಲ್ಲಿ ಹೂಡಿದ್ದ ದಾವೆ ಕೂಡ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇತ್ಯರ್ಥವಾಗಿದೆಯಂತೆ. ಒಟ್ನಲ್ಲಿ ಸರ್ಕಾರ ಖರ್ಚು ಮಾಡಿ ಕಟ್ಟಿದ ಈ ಜಾಗ ಈಗ ಯಾರದ್ದೋ ಅಸಡ್ಡೆಯಿಂದಾಗಿ ಪಾಳು ಬಿದ್ದಿದೆ ಅನ್ನೋದು ಬೇಸರದ ಸಂಗತಿ.
ದ್ವಿಚಕ್ರ ವಾಹನಕ್ಕೆ ಹೆಸರುವಾಸಿಯಾದ ಅದಿತಿ ಹೋಂಡಾ ಶೋರೂಮ್ನಿಂದ ದೀಪಾವಳಿ ಹಬ್ಬಕ್ಕೆ ಭರ್ಜರಿ ಆಫರ್. ಪ್ರತಿ ಬೈಕ್ ಮತ್ತು ಸ್ಕೂಟರ್ ಖರೀದಿಯ ಜೊತೆ ಬ್ರಾಂಡೆಡ್ ಜಾಕೆಟ್, ಗುಣಮಟ್ಟದ ಹೆಲ್ಮೆಟ್ ಮತ್ತು ಬೈಕ್ ಕವರ್ ಉಚಿತ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಮುಧೋಳ ಸೇರಿದಂತೆ ಲೋಕಾಪುರ, ಜಮಖಂಡಿ, ಬನಹಟ್ಟಿ, ಸಾವಳಗಿ, ಚಿಕ್ಕಲಕಿ ಕ್ರಾಸ್ ಶಾಖೆಗಳಲ್ಲೂ ಈ ಸೌಲಭ್ಯಗಳು ಲಭ್ಯ. ಸ್ಟೈಲಿಶ್ ಲುಕ್ ಹೊಂದಿರುವ ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಖರೀದಿಸಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ದೀಪಾವಳಿ ಹಬ್ಬದ ಸಂಭ್ರಮ ಮತ್ತಷ್ಟು ಹೆಚ್ಚಿಸಿಕೊಳ್ಳಿರಿ. ಆಕ್ಟಿವ್ ಹೋಂಡಾ ಮತ್ತು ಡಿಯೋ ಸ್ಕೂಟರ್ ಖರೀದಿಯ ಜೊತೆ ಪಡೆಯಿರಿ ನಾಲ್ಕು ಸಾವಿರ ರೂಪಾಯಿ ಡಿಸ್ಕೌಂಟ್. ಕೂಡಲೇ ಭೇಟಿ ನೀಡಿ ಅದಿತಿ ಹೋಂಡಾ ಶೋರೂಮ್, ವಿಶ್ವೇಶ್ವರ ನಗರ, ಲೋಕಾಪುರ ರೋಡ್, ಮುಧೋಳ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.